ನಮಸ್ಕಾರ ಫ್ರೆಂಡ್ಸ್, ಹೊಸ ಕತೆಗೆ ತಮಗೆಲ್ಲ ಸ್ವಾಗತ. ನನ್ನ ಹೆಸರು ವೇದಾವತಿ, ನನ್ನ ವಯಸ್ಸು 38. ಕಾಲೇಜು ವಿದ್ಯಾಭ್ಯಾಸ ಮುಗಿಸಿದ ಬಳಿಕ ನನ್ನ ಮದುವೆಯಾಯಿತು. ನನಗೆ ಒಬ್ಬಳೇ ಮಗಳು. ಅವಳಿಗೆ 19 ವರ್ಷ. ನಮ್ಮೂರು ಬಳ್ಳಾರಿ, ಆದರೆ ನನ್ನ ಪತಿ ಚಿತ್ರದುರ್ಗದವರು. ನನ್ನ ಪತಿ ನನ್ನ ಮಗಳಿಗೆ 10 ವರ್ಷವಿದ್ದಾಗಲೇ ಅಗಲಿದರು. ನಾನು ಏಕಾಂಗಿಯಾಗಿ ನನ್ನ ಮಗಳನ್ನು ಸಾಕಿ ಬೆಳೆಸಿಕೊಂಡು ಬಂದೆ. ನನ್ನ ಮಗಳು ಪಿಯುಸಿ ವಿದ್ಯಾಭ್ಯಾಸ ಮುಗಿಸಿ ಮನೆಯಲ್ಲಿದ್ದಳು. ಈಗ ಅವಳಿಗೆ ಮದುವೆ ಮಾಡಲು ಒಂದು ಒಳ್ಳೆಯ ವರನನ್ನು ಹುಡುಕುತ್ತಿದ್ದೆ. ಹತ್ತಾರು ಹುಡುಗರನ್ನು ನೋಡಿದ ಬಳಿಕ ಒಬ್ಬ ಹುಡುಗ ಮನಸ್ಸಿಗೆ ಹಿಡಿಸಿದ. ಆತನ ಹೆಸರು ಅಭಿಷೇಕ್. ಅವನು ಕೂಡ ಚಿತ್ರದುರ್ಗದವನೇ ಆಗಿದ್ದ. ಅವನ ವಯಸ್ಸು 30 ಆಗಿತ್ತು. ಅವನು ಅವರ ತಂದೆ ತಾಯಿಗೆ ಒಬ್ಬನೇ ಮಗನಾಗಿದ್ದ. ನನ್ನ ಮಗಳಿಗೆ ಇವನು ಸರಿಯಾದ ಜೋಡಿ ಎಂದು ಎನಿಸಿತು. ಒಳ್ಳೆಯ ಆಸ್ತಿ, ಅಂತಸ್ತು, ಹಣ, ಶ್ರೀಮಂತಿಕೆ ಎಲ್ಲವೂ ಇತ್ತು. ಹಾಗಾಗಿ ಅವನಿಗೆ ನನ್ನ ಮಗಳನ್ನು ಕೊಟ್ಟು ಮದುವೆ ಮಾಡಲು ನಾನು ನಿರ್ಧರಿಸಿದೆ. ನಾನು ದುಡಿದು ಕೂಡಿಟ್ಟಿದ್ದ ಹಣವನ್ನೆಲ್ಲ ಖರ್ಚು ಮಾಡಿ ಒಂದು ದೊಡ್ಡ ಕಲ್ಯಾಣ ಮಂಟಪದಲ್ಲಿ ಮದುವೆ ಮಾಡಿದೆ. ನಂತರ ಅವರ ಮನೆಗೆ ನನ್ನ ಮಗಳು ಹೆಜ್ಜೆ ಇಟ್ಟಳು. ನನ್ನ ಮಗಳು ತುಂಬಾ ಭಯಪಡುವ ಸ್ವಭಾವದವಳು. ಅವಳಿಗೆ ನಾನು ತುಂಬಾ ಹೊತ್ತು ಧೈರ್ಯ ತುಂಬಿ ಅಳಿಯನ ಮನೆಗೆ ಕಳುಹಿಸಿದೆ. ನನ್ನ ಅಳಿಯ ಅಭಿಷೇಕ್ ಒಬ್ಬ ಸಾಫ್ಟ್ವೇರ್ ಡೆವಲಪರ್ ಆಗಿದ್ದ. ಅವನಿಗೆ ಆಫೀಸ್ ಕೆಲಸಕ್ಕಿಂತ ಮನೆಯಲ್ಲೇ ಹೆಚ್ಚು ಕೆಲಸಗಳು ಇರುತ್ತಿದ್ದವು. ಹೀಗಾಗಿ ಅವರು ಆಫೀಸ್ಗಿಂತ ಮನೆಯಲ್ಲೇ ಜಾಸ್ತಿ ಇರುತ್ತಿದ್ದರು. ನಾನು ಅವರಿಬ್ಬರನ್ನೂ ಪ್ರಥಮ ರಾತ್ರಿಯ ಶಾಸ್ತ್ರಕ್ಕೆ, ಅಂದರೆ ಅಳಿಯನ ಅತ್ತೆ ಮನೆಯ ಗೃಹ ಪ್ರವೇಶದ ನಂತರದ ಸಂಪ್ರದಾಯದಂತೆ ನಮ್ಮ ಮನೆಗೆ ಆಹ್ವಾನಿಸಿದೆ. ನನ್ನ ಅಳಿಯ ಮತ್ತು ಮಗಳು ತಮ್ಮ ಹೊಸ ಕಾರಿನಲ್ಲಿ ಮನೆಗೆ ಬಂದರು. ನಾನು ಅವರಿಬ್ಬರನ್ನು ಶಾಸ್ತ್ರಕ್ಕೆ ಕೂರಿಸಿದೆ. ಶಾಸ್ತ್ರವೆಲ್ಲ ಮುಗಿದ ನಂತರ ಇಬ್ಬರನ್ನು ಕೋಣೆಗೆ ಕಳುಹಿಸಿ ನಾನು ನನ್ನ ಮನೆಯ ಹಾಲ್ಗೆ ಹೋಗಿ ಮಲಗಿದೆ. ನನಗೆ ಯಾಕೋ ನಿದ್ದೆ ಬಾರದಾಗಿತ್ತು. ಸಮಯ ನೋಡಿದಾಗ ರಾತ್ರಿ 11 ಗಂಟೆಯಾಯಿತು. ಮನೆ ಯಾವುದೇ ಶಬ್ದ ಇಲ್ಲದೆ ನಿಶ್ಶಬ್ದವಾಗಿತ್ತು. ನನಗೆ ಯಾವುದೋ ಅನುಮಾನ ಬಂದು ರೂಮಿನ ಕಿಟಕಿಯ ಹತ್ತಿರ ಹೋದೆ. ಕಿಟಕಿ ಓಪನ್ ಆಗಿತ್ತು. ನಾನು ಮುಗುಳುನಗುತ್ತಾ ನೋಡಿದೆ. ನನ್ನ ಅಳಿಯ ಮತ್ತು ಮಗಳು ಇಬ್ಬರೂ ದೂರ ದೂರ ಮಲಗಿದ್ದರು. ನಾನು ಇವರಿಬ್ಬರ ಮಧ್ಯೆ ಏನೂ ಆಗಿಲ್ವಾ ಎಂದು ಯೋಚಿಸಿದೆ. ನಂತರ ನಾನು ಹೋಗಿ ಮಲಗಿಕೊಂಡೆ. ಬೆಳಿಗ್ಗೆ ಆಯಿತು. ನಾನು ಮನೆ ಬಾಗಿಲನ್ನು ತಟ್ಟಿದೆ. ನನ್ನ ಮಗಳು ಬಂದು ಬಾಗಿಲನ್ನು ತೆರೆದಳು. ಅವಳು ರಾತ್ರಿ ಹೇಗೆ ಅಲಂಕಾರ ಮಾಡಿಕೊಂಡಿದ್ದಳೋ ಬೆಳಿಗ್ಗೆಯೂ ಕೂಡ ಹಾಗೆಯೇ ಕಾಣಿಸುತ್ತಿದ್ದಳು. ಅವಳ ಮುಖದಲ್ಲಿ ಯಾವುದೇ ಬದಲಾವಣೆ ಕಾಣಿಸಲಿಲ್ಲ. ನನಗೆ ತುಂಬಾ ಅನುಮಾನ ಬಂದಿತು. ಮಗಳಿಗೆ ಈ ವಿಷಯವನ್ನು ಕೇಳೋಕೂ ಆಗದೆ ಬಿಡೋಕೂ ಆಗದೆ ಒಂದು ವಿಚಿತ್ರ ಪರಿಸ್ಥಿತಿಯಲ್ಲಿ ನಾನಿದ್ದೆ. ನಂತರ ಅಳಿಯ ಮತ್ತು ಮಗಳು ಇಬ್ಬರೂ ಅವರ ಮನೆಗೆ ತಮ್ಮ ಕಾರಿನಲ್ಲಿ ಕುಳಿತು ಹೊರಟರು. ನಾನು ಧೈರ್ಯ ಮಾಡಿ ನಾಚಿಕೆಯನ್ನು ಬಿಟ್ಟು ನನ್ನ ಮಗಳನ್ನು ಕರೆದು ಕೇಳಿದೆ, ಮಗಳೇ, ರಾತ್ರಿ ಏನೂ ಆಗಿಲ್ವಾ? ಅದಕ್ಕೆ ಅವಳು ಸ್ವಲ್ಪ ಸಮಯ ನಿಶ್ಶಬ್ದವಾಗಿದ್ದಳು. ಅವಳು ಏನನ್ನೂ ಹೇಳುತ್ತಿರಲಿಲ್ಲ, ಹೆಚ್ಚು ಹೆಚ್ಚು ಭಯಪಡುತ್ತಿದ್ದಳು. ಆಗ ನಾನು ಅವಳಿಗೆ ನಿಧಾನವಾಗಿ ತಿಳಿಸಿ ಹೇಳಿದೆ, ನೋಡಮ್ಮ, ನನ್ನ ಮುಂದೆ ಯಾವುದೇ ಭಯಪಡಬೇಡ.
ನಾನು ನಿನ್ನ ಅಮ್ಮ, ನನ್ನ ಹತ್ತಿರ ಹೇಳೋಕೆ ನಾಚಿಕೆ ಗೀಚಿಕೆ ಎಲ್ಲ ಬೇಡ. ನೀನು ಯಾವುದೇ ವಿಷಯಗಳಿದ್ದರೂ ನನ್ನ ಹತ್ತಿರ ಸಂಕೋಚ ಪಡದೆ ಹೇಳಬೇಕು ಕಂದ. ನನಗೆ ನಿನ್ನ ಬಿಟ್ಟರೆ ಯಾರು? ನಿನಗೆ ನನ್ನ ಬಿಟ್ಟರೆ ಯಾರಿದ್ದಾರೆ ಹೇಳು ಅಂದೆ. ಆಗ ನನ್ನ ಮಗಳು ಹೇಳಿದಳು, ಇಲ್ಲಮ್ಮ, ರಾತ್ರಿ ನಮ್ಮಿಬ್ಬರ ಮಧ್ಯೆ ಏನೂ ಆಗಿಲ್ಲಮ್ಮ, ಅವರಿಗೆ ಇದೆಲ್ಲ ಇಷ್ಟ ಇಲ್ವಂತೆ. ನಾನು ಅದಕ್ಕೆ ಅವರಿಗೆ ಕೇಳಿದೆ, ನಿಮಗೆ ಯಾಕೆ ಇಷ್ಟ ಇಲ್ಲ ಅಂತ. ಅದಕ್ಕೆ ಅವರು ಏನು ಹೇಳಲಿಲ್ಲಮ್ಮ, ಸುಮ್ಮನೆ ಹಾಗೆ ಮಲಗಿದರು. ನಾನು ಹಾಗೆ ಮಲಗಿಕೊಂಡೆ ಅಮ್ಮ ಅಷ್ಟೇ ಅಂದಳು. ಅದಕ್ಕೆ ನಾನು ಹೇಳಿದೆ, ಹೌದಾ, ಸರಿಯಾಯಿತು, ಈಗ ನೀನು ನಿಮ್ಮ ಅತ್ತೆ ಮನೆಗೆ ಹೊರಡು, ಮುಂದೆ ಏನು ಮಾಡೋದು ಅಂತ ನಾನು ಯೋಚನೆ ಮಾಡ್ತೀನಿ ಅಂದೆ. ಅದಕ್ಕೆ ಅವಳು ಸರಿ ಆಯ್ತು ಅಮ್ಮ, ನಾನು ಹೋಗುತ್ತೇನೆ ಅಂತ ಅಲ್ಲಿಂದ ಮಗಳು ಮತ್ತು ಅಳಿಯ ಇಬ್ಬರೂ ಹೊರಟರು. ಹೀಗೆ ಒಂದು ದಿನ ನಮ್ಮ ಮನೆಯಲ್ಲಿ ಮಳೆಯಿಂದ ಛಾವಣಿ ಹಾಳಾಗುತ್ತಿದೆ, ಅದನ್ನು ಸರಿಪಡಿಸಬೇಕು ಎಂದುಕೊಂಡಿದ್ದೆ. ಆದರೆ ಅದು ನನ್ನೊಬ್ಬಳ ಕೈಯಿಂದ ಸಾಧ್ಯವಿರಲಿಲ್ಲ. ಅದೇ ಸಮಯಕ್ಕೆ ನನ್ನ ಮಗಳ ಕರೆ ಬಂದಿತು. ಅಮ್ಮ ಏನ್ ಮಾಡ್ತಿದ್ದೀಯಾ ಅಂದಳು. ನಾನು ಅದಕ್ಕೆ ಚಪ್ಪರ ಸರಿ ಮಾಡಲು ಹೊರಟಿದ್ದೀನಿ ಮಗಳೇ ಅಂದೆ. ಅದಕ್ಕೆ ಅವಳು ಹೇಳಿದಳು, ಅಮ್ಮ ಅದು ನಿನ್ನೊಬ್ಬಳೇ ಮಾಡೋಕೆ ಆಗಲ್ಲಮ್ಮ, ಮನೆ ಹತ್ತಿರ ಬೇರೆ ಯಾರಾದರೂ ಇದ್ದರೆ ಸಹಾಯ ಪಡೆದುಕೋ ಅಂದಳು. ನಾನು ಹೇಳಿದೆ, ಇಲ್ಲ ಮಗಳೇ, ಮನೆ ಹತ್ತಿರ ಬೇರೆ ಯಾರೂ ಇಲ್ಲ, ಇವತ್ತು ಸೋಮವಾರ ಅಲ್ವಾ, ಎಲ್ಲ ಜನ ಕೆಲಸಕ್ಕೆ ಹೋಗಿರುತ್ತಾರೆ. ಭಾನುವಾರ ಆಗಿದ್ರೆ ಯಾರಾದರೂ ಸಿಗುತ್ತಿದ್ರು. ಆದರೆ ಭಾನುವಾರ ಅಷ್ಟರಲ್ಲಿ ಮಳೆ ಜೋರಾಗಿ ಬಂದ್ರೆ ಕಷ್ಟ, ಅದಕ್ಕೆ ಈಗಲೇ ಸರಿ ಮಾಡ್ತಾ ಇದ್ದೀನಿ ಅಂದೆ. ಅದಕ್ಕೆ ಅಮ್ಮ ನೀನು ಒಬ್ಬಳೇ ಮಾಡಬೇಡ, ನನ್ನ ಗಂಡ ಮನೆಯಲ್ಲಿ ಇದ್ದಾರೆ, ನಾನು ಅವರನ್ನು ಕಳುಹಿಸುತ್ತೀನಿ ಇರು ಅಂದಳು. ನಾನು ಬೇಡ ಬಿಡಮ್ಮ, ಪರವಾಗಿಲ್ಲ, ಸುಮ್ಮನೆ ಅಳಿಯಂದರಿಗೆ ಯಾಕೆ ತೊಂದರೆ ಎಂದು ಹೇಳಿದೆ. ಆದರೆ ಅವಳು ನನ್ನ ಮಾತನ್ನು ಕೇಳಲಿಲ್ಲ. ಅಳಿಯ ಅಭಿಷೇಕನನ್ನು ಮನೆಗೆ ಕಳುಹಿಸಿದಳು. ನಾನು ಮತ್ತೆ ಅಳಿಯ ಇಬ್ಬರೂ ಸೇರಿ ಚಪ್ಪರ ಸರಿ ಮಾಡಿದೆವು. ಅದರ ಮೇಲೆ ಪ್ಲಾಸ್ಟಿಕ್ ಕವರ್ ಹಾಕಿದೆವು. ಸಮಯ ಮಧ್ಯಾಹ್ನ 2 ಗಂಟೆಯಾಗಿತ್ತು. ನನ್ನ ಅಳಿಯ ಸರಿ ಅತ್ತೆ ನಾನು ಹೋಗುತ್ತೀನಿ ಅಂದರು. ಆಗ ನಾನು ಅಯ್ಯೋ ಊಟ ಮಾಡಿಕೊಂಡು ಹೋಗುವರಂತೆ, ಬಿಸಿಲು ಜಾಸ್ತಿ ಇದೆ, ಸ್ವಲ್ಪ ಕಡಿಮೆಯಾದ ಮೇಲೆ ಹೋಗುವರಂತೆ, ಬನ್ನಿ ಅಳಿಯಂದ್ರೆ ಎಂದೆ. ಅದಕ್ಕೆ ಅವರು ಸರಿ ಅತ್ತೆ ಆಯಿತು ಅತ್ತೆ ಎಂದರು. ಅವರು ಬಿಸಿಲಲ್ಲಿ ಕೆಲಸ ಮಾಡಿ ಪೂರ್ತಿ ಬೆವರಿದ್ದರು. ನಾನು ಅವರಿಗೆ ನೀವು ಹೋಗಿ ಸ್ನಾನ ಮಾಡಿಕೊಂಡು ಬನ್ನಿ ಅಳಿಯಂದ್ರೆ, ತುಂಬಾ ಬೆವರಿದ್ದೀರಾ, ನಾನು ಅಷ್ಟರಲ್ಲಿ ಅಡುಗೆ ರೆಡಿ ಮಾಡುತ್ತೀನಿ ಎಂದು ಹೇಳಿದೆ. ಅದಕ್ಕೆ ಅವರು ಸರಿ ಅತ್ತೆ ಆಯಿತು ಎಂದು ಸ್ನಾನಕ್ಕೆ ಹೋದರು. ನಂತರ ನಾನು ರುಚಿಯಾದ ಅಡುಗೆ ಕೆಲಸ ಮುಗಿಸಿದೆ. ನನ್ನ ಅಳಿಯ ಅತ್ತೆ ಟವಲ್ ಕೊಡಿ ಅಂದರು. ನಾನು ಟವಲ್ ತಗೊಂಡು ಅಳಿಯನಿಗೆ ಕೊಟ್ಟೆ. ನಂತರ ಅಳಿಯ ಆಚೆ ಬಂದರು. ಅವರ ಚೆಲುವನ್ನು ನೋಡಿ ನನ್ನ ಮನಸ್ಸು ಚಂಚಲವಾಯಿತು. ಹಾಗೆ ನಾನು ಅಂದುಕೊಂಡೆ, ಇವರನ್ನು ಈ ರೀತಿ ನೋಡಿದರೆ ನನಗೆ ಹೀಗೆ ಅಂತರದಲ್ಲಿ ಆಗುತ್ತಿದೆ, ಅಂಥದರಲ್ಲಿ ನನ್ನ ಮಗಳಿಗೆ ಹೇಗೆ ಆಗಿರಬೇಕು ಅಂತ ನಾನು ಅಂದುಕೊಂಡೆ.
ನಂತರ ನಾನು ಅವರಿಗೆ ಬಾಗಿ ನನ್ನ ಕೈಯಾರ ಊಟವನ್ನು ಬಡಿಸಿ ನಾನು ಕೂಡ ಅವರ ಜೊತೆ ಊಟವನ್ನು ಮುಗಿಸಿದೆ. ಊಟದ ನಂತರ ಅವರು, ಅತ್ತೆ, ನಾನು ಮನೆಗೆ ಹೋಗ್ತೀನಿ ಎಂದರು. ನಾನು, ಇರಿ, ಈಗ ತಾನೇ ಊಟ ಮಾಡಿದ್ದೀರಾ, ಆಚೆ ತುಂಬಾ ಬಿಸಿಲು ಇದೆ, ಸ್ವಲ್ಪ ಸಮಯ ಮಲಗಿದ್ದು ಸಂಜೆ ಹೋಗುವರಂತೆ ಅಂದೆ. ಅದಕ್ಕೆ ಅವರು, ಸರಿ ಅತ್ತೆ, ನೀವು ಹೇಳುತ್ತಿರುವುದು ಸರಿಯಾಗಿದೆ ಅಂದು ಹಾಲ್ನಲ್ಲಿ ಮಲಗಿಕೊಂಡರು. ನಾನು ಪಾತ್ರೆಯನ್ನೆಲ್ಲ ತೊಳೆದು ಸ್ನಾನಕ್ಕೆ ಹೊರಟೆ. ಸ್ನಾನದ ನಂತರ ನೈಟಿ ಹಾಕಿಕೊಂಡು ತಲೆ ಒರೆಸಿಕೊಳ್ಳುತ್ತಾ ಆಚೆ ಬಂದೆ. ಅಳಿಯ ಬೇರೆ ಹಾಲ್ನಲ್ಲಿ ಮಲಗಿದ್ದರು. ಹಾಗಾಗಿ ನಾನು ಹೋಗೋದು ಬೇಡ ಎಂದು ಯೋಚನೆ ಮಾಡುತ್ತಾ ಇದ್ದೆ. ನಂತರ ಧೈರ್ಯ ಮಾಡಿ ಮೆಲ್ಲನೆ ರೂಮಿನ ಬಳಿ ಹೋಗಿ ನೋಡಿದೆ. ಅಳಿಯ ಗಾಢ ನಿದ್ರೆ ಮಾಡುತ್ತಿದ್ದಾರೆ ಎಂದು ಅನಿಸಿತು. ಹಾಗಾಗಿ ನಾನು ಮೆಲ್ಲನೆ ರೂಮಿನ ಒಳಗೆ ಹೋಗೋಕೆ ಶುರು ಮಾಡಿದೆ. ಹೇಗೋ ಮಾಡಿ ನನ್ನ ರೂಮಿನ ಬೀರು ಬಳಿ ಬಂದೆ. ಬೀರು ಡೋರ್ ಓಪನ್ ಮಾಡಿದೆ. ಸ್ವಲ್ಪ ಶಬ್ದ ಬಂತು. ನಾನು ಅಳಿಯನಿಗೆ ಎಚ್ಚರವಾಯಿತೇನೋ ಅಂತ ಅಂದುಕೊಂಡೆ. ಆದರೆ ಅವರು ಇನ್ನೂ ಮಲಗಿದ್ದರು. ಸಡನ್ ಆಗಿ ಕಿಟಕಿಯಿಂದ ಜೋರಾಗಿ ಗಾಳಿ ಬೀಸಿತು. ಸಡನ್ ಆಗಿ ರೂಮಿನ ಡೋರ್ ಪಟ್ ಅಂತ ಕ್ಲೋಸ್ ಆಗೋಯ್ತು. ನಾನು ಅಳಿಯ ಎದ್ದೇಳುತ್ತಾನೆ, ಈಗ ತಾನೇ ಕೆಲಸ ಮಾಡಿ ಸುಸ್ತಾಗಿ ಮಲಗಿದ್ದಾರೆ ಪಾಪ ಅಂತ ಅಂದುಕೊಂಡೆ. ಆದರೆ ಅವರು ಈಗಲೂ ಎಚ್ಚರವಾಗಲಿಲ್ಲ. ನಾನು ಬೇಗ ನನ್ನ ಕೂದಲನ್ನು ಬಾಚಿಕೊಂಡು ಹೊಸ ಹೊಸ ಸೀರೆಯನ್ನು ಧರಿಸಿದೆ. ನಂತರ ನಾನು ಕೆಲವು ಹೊತ್ತು ನನ್ನ ಮೊಬೈಲ್ ನೋಡುತ್ತಾ ಸಮಯ ಕಳೆದ ಬಳಿಕ ಅಳಿಯಂಗೆ ಎಚ್ಚರವಾಯಿತು. ನಾನು ಕಿಚನ್ಗೆ ಹೋಗಿ ಬಿಸಿಯಾದ ಕಾಫಿ ಮಾಡಿಕೊಟ್ಟೆ. ಸಮಯ ಸಂಜೆ 5 ಗಂಟೆಯಾಯಿತು. ನಾನು ಬಾಗಿ ಕಾಫಿ ಕೊಟ್ಟಾಗ ಅವರು ವಿನಯದಿಂದ ಕಾಫಿ ಕುಡಿದು, ಅತ್ತೆ ಹೋಗುತ್ತೇನೆ, ಮಳೆ ಬರುವ ವಾತಾವರಣವಿದೆ ಎಂದರು. ನಾನು ಬಾಗಿಲಲ್ಲಿ ನಿಂತು ಅವರಿಗೆ ಬಾಯ್ ಎಂದು ಕೈ ಮಾಡಿ ಕಳಿಸಿದೆ. ನಂತರ ಒಳಗೆ ಬಂದು ನೋಡಿದಾಗ ಅವರ ಮೊಬೈಲ್ ಇಲ್ಲಿಯೇ ಉಳಿದಿತ್ತು. ನಾನು ಬಾಗಿಲ ಬಳಿ ನಿಂತು ಅಭಿಷೇಕ್ಗೆ ಬಾಯ್ ಹೇಳಿ ಒಳಗೆ ಬಂದೆ. ಅಡಿಗೆ ಮನೆಗೆ ಹೋಗುವಾಗ ಟೇಬಲ್ ಹತ್ತಿರ ಹೋಗಿ ನೋಡಿದರೆ ಅದು ಅಭಿಷೇಕ್ನ ಮೊಬೈಲ್. ಅಯ್ಯೋ, ಹೊರಡುವ ಆತುರದಲ್ಲಿ ಮೊಬೈಲ್ ಮರೆತು ಹೋಗಿದ್ದಾರೆ. ಈಗ ಮಳೆ ಬೇರೆ ಶುರುವಾಗುವ ಹಾಗಿದೆ. ಹೇಗೆ ಕಳುಹಿಸುವುದು ಎಂದು ಯೋಚಿಸಿದೆ. ಅದನ್ನು ತೆಗೆದುಕೊಂಡು ಅಡಿಗೆ ಮನೆಗೆ ಹೊರಟಾಗ ಮೊಬೈಲ್ ಪರದೆಯ ಮೇಲೆ ಒಂದು ವಾಟ್ಸಾಪ್ ನೋಟಿಫಿಕೇಶನ್ ಬಂದಿತ್ತು. ನನ್ನ ಕೈ ಆಕಸ್ಮಿಕವಾಗಿ ಸ್ಕ್ರೀನ್ ಮೇಲೆ ಬಿದ್ದು ಮೆಸೇಜ್ ಓಪನ್ ಆಯಿತು. ಮೆಸೇಜ್ ಕಳುಹಿಸಿದವರ ಹೆಸರು ಪೂಜಾ ಡಾರ್ಲಿಂಗ್ ಎಂದು ಸೇವ್ ಆಗಿತ್ತು. ಮೆಸೇಜ್ ಓದಿದಾಗ ನನ್ನ ನಿಂತ ಜಾಗವೇ ಕುಸಿದಂತಾಯಿತು. ಅಭಿಷೇಕ್, ನಾನು ಇನ್ನೆಷ್ಟು ದಿನ ಹೀಗೆ ಕಾಯಬೇಕು? ನಿನ್ನ ಮದುವೆಯಾಗಿ 2 ತಿಂಗಳಾಯ್ತು. ನಿನಗೆ ಅವಳ ಜೊತೆ ಏನೂ ಇಲ್ಲ ಎಂದು ಗೊತ್ತು. ನೀನು ನನ್ನನ್ನು ಬಿಟ್ಟು ಬದುಕೋಕೆ ಆಗಲ್ಲ ಅಂತ ಹೇಳ್ತೀಯಾ? ಆದರೂ ಯಾಕೆ ಈ ಮೌನ?
ಈ ಮದುವೆಯಿಂದ ಹೊರಗೆ ಬಾ ಅಭಿಷೇಕ್. ನೆನಪಿದೆಯಾ ನಮ್ಮ ಮದುವೆಯಾದ ಆ 5 ವರ್ಷಗಳು? ನಾವಿಬ್ಬರೂ ಎಷ್ಟು ಖುಷಿಯಾಗಿ ಇದ್ದೆವು. ನಿನ್ನ ಮನಸ್ಸಿನಲ್ಲಿರುವ ಆ ನೋವು ನನಗೂ ಅರ್ಥವಾಗುತ್ತೆ. ನಿನಗೆ ಆ ಕಡೆಗೆ ಹೋಗಲು ಮನಸ್ಸು ಇಲ್ಲ, ಆದರೆ ಧೈರ್ಯ ಮಾಡಿ ಮಾತು ಮುಗಿಸು. ನಮ್ಮ ಸುಂದರ ಬಾಳು ನಮಗಾಗಿ ಕಾಯುತ್ತಿದೆ. ನಿನ್ನ ಉತ್ತರಕ್ಕಾಗಿ ಕಾಯುತ್ತೀನಿ. ಅದೆಲ್ಲವನ್ನೂ ಓದಿ ನನಗೆ ಇಡೀ ದೇಹ ನಡುಗಿದಂತೆ ಆಯಿತು. ತಲೆ ತಿರುಗಿದಂತ ಅನುಭವ. ಇದೇನು? ನನ್ನ ಅಳಿಯನಿಗೆ ಈಗಾಗಲೇ ಮದುವೆಯಾಗಿದೆಯೇ? ಹಾಗಿದ್ದರೆ ನನ್ನ ಮಗಳ ಜೊತೆಗಿನ ಈ ಸಂಬಂಧ ಏನು? ಹಾಗಾಗಿ ಅವನು ನನ್ನ ಮಗಳ ಹತ್ತಿರ ಹೋಗುತ್ತಿರಲಿಲ್ಲವೇ ಎಂಬ ಸಾವಿರ ಪ್ರಶ್ನೆಗಳು ನನ್ನ ಮನಸ್ಸಿನಲ್ಲಿ ಸುಳಿದವು. ಪೂಜಾ ಎಂದು ಸೇವ್ ಆಗಿರುವ ಆಕೆಯ ಜೊತೆ 5 ವರ್ಷಗಳ ವೈವಾಹಿಕ ಜೀವನ ಎಂಬ ಮಾತು ನನ್ನನ್ನು ಕಂಗೆಡಿಸಿತು. ಅಭಿಷೇಕ್ನ ಮದುವೆಗೆ ಮುಂಚೆ ಈ ವಿಷಯವನ್ನು ಏಕೆ ಮುಚ್ಚಿಟ್ಟರು ಎಂದು ನನಗೆ ತೀವ್ರ ಕೋಪ ಬಂತು. ನನ್ನ ಮಗಳ ಜೀವನದೊಂದಿಗೆ ಚೆಲ್ಲಾಟವಾಡುತ್ತಿದ್ದಾರೆ ಎಂದು ಅನಿಸಿತು. ನಾನು ತಕ್ಷಣ ನನ್ನ ಮಗಳಿಗೆ ಕರೆ ಮಾಡಿದೆ. ಮಗಳೇ, ನಿನ್ನ ಗಂಡ ಮೊಬೈಲ್ ಮರೆತು ಹೋಗಿದ್ದಾರೆ. ಅದರಲ್ಲಿ ಒಂದು ಮೆಸೇಜ್ ನೋಡಿದೆ. ನೀನು ತಕ್ಷಣ ಮನೆಗೆ ಬಾ, ನೀನು ಒಬ್ಬಳೇ ಬರಬೇಕು, ಬರುವಾಗ ಯಾರಿಗೂ ವಿಷಯ ಹೇಳಬೇಡ ಎಂದೆ. ನನ್ನ ಮಗಳು ಆ ರಾತ್ರಿಯೇ ನಮ್ಮ ಮನೆಗೆ ಬಂದಳು. ಮೊಬೈಲ್ ತೆಗೆದು ಆ ಮೆಸೇಜ್ ತೋರಿಸಿದೆ. ಅವಳು ಅದನ್ನು ಓದಿ ಶಾಕ್ ಆದಳು. ಅವಳ ಕಣ್ಣುಗಳಲ್ಲಿ ಆತಂಕ, ದುಃಖ ಮತ್ತು ಕೋಪ ಒಟ್ಟಿಗೆ ಕಾಣಿಸಿತು. ಅಮ್ಮ, ನನಗೆ ಮೊದಲೇ ಅನುಮಾನ ಇತ್ತು. ನನ್ನ ಹತ್ತಿರ ಎಂದಿಗೂ ಅವರು ಚೆನ್ನಾಗಿ ಮಾತನಾಡುತ್ತಿರಲಿಲ್ಲ, ನನ್ನನ್ನು ಎಂದಿಗೂ ಮುಟ್ಟುತ್ತಿರಲಿಲ್ಲ. ಅವರು ಬೇರೆ ಯಾರೊಂದಿಗಾದರೂ ಸಂಪರ್ಕದಲ್ಲಿರಬಹುದು ಎಂದು ಅನಿಸಿತ್ತು. ಆದರೆ ಹೀಗೆ ಆಗಿರುತ್ತೆ ಎಂದು ಊಹಿಸಿರಲಿಲ್ಲ. ಒಳ್ಳೆಯ ಶ್ರೀಮಂತರ ಮನೆ, ಇವರನ್ನೇ ಮದುವೆ ಮಾಡಬೇಕು ಅಂತ ನೀನು ಬಯಸಿದ್ದೆ. ಆದರೆ ನನ್ನ ಜೀವನ ಹಾಳಾಯಿತು ಅಮ್ಮ ಎಂದು ಅಳಲು ಶುರು ಮಾಡಿದಳು. ನಾನು ಅವಳನ್ನು ಸಮಾಧಾನಪಡಿಸಿ, ಅಳಬೇಡ ಕಂದ, ಚಿಂತೆ ಮಾಡಬೇಡ, ಮೊದಲು ನಾನು ಈ ಮೋಸಗಾರನಿಗೆ ಸರಿಯಾದ ಪಾಠ ಕಲಿಸಬೇಕು. ನಾವು ನಾಳೆ ಅವರ ಮನೆಗೆ ಹೋಗೋಣ. ನಿನ್ನ ಮದುವೆಗೆ ಖರ್ಚು ಮಾಡಿದ ಹಣ ಕೂಡ ವಾಪಸ್ ಪಡೆಯಬೇಕು. ಎಲ್ಲಕ್ಕಿಂತ ಮುಖ್ಯವಾಗಿ ನನ್ನ ಮಗಳಿಗೆ ಈ ನೋವಿನ ಬಂಧದಿಂದ ಮುಕ್ತಿ ಸಿಗಬೇಕು. ನಿನ್ನನ್ನು ಸುಖವಾಗಿ ಇಡುವ ಜವಾಬ್ದಾರಿ ನನ್ನದು ಎಂದೆ. ಮರುದಿನ ನಾವು ಅಭಿಷೇಕ್ನ ಮನೆಗೆ ಹೋಗಿ ಪೂಜಾ ಕಳುಹಿಸಿದ್ದ ಮೆಸೇಜ್ ಮತ್ತು ಈ ಎಲ್ಲ ಮೋಸದ ಬಗ್ಗೆ ಅವರ ಕುಟುಂಬದ ಮುಂದೆ ಬಾಯಿ ಬಿಟ್ಟೆವು. ಅಭಿಷೇಕ್ ತಂದೆ ತಾಯಿ ಕೂಡ ಆಘಾತಕ್ಕೊಳಗಾದರು. ಅಭಿಷೇಕ್ ಕೊನೆಗೂ ತಪ್ಪನ್ನು ಒಪ್ಪಿಕೊಂಡ. ಅವನು ವಿಚ್ಛೇದನ ನೀಡದೆ ಕೌಟುಂಬಿಕ ಒತ್ತಡಕ್ಕೆ ಮಣಿದು ತನ್ನ ಮಾಜಿ ಪತ್ನಿಯಾದ ಪೂಜಾಳನ್ನು ಬಿಡಲಾಗದೆ ಈ ಮದುವೆ ಮಾಡಿಕೊಂಡಿರುವುದಾಗಿ ಒಪ್ಪಿಕೊಂಡ. ನನ್ನ ಮಗಳ ನೋವಿಗೆ ಅವರೇ ಕಾರಣ ಎಂದು ಅವರಿಗೆ ಮನವರಿಕೆ ಮಾಡಿಕೊಟ್ಟೆವು. ನಮ್ಮ ದೂರಿನ ಮೇರೆಗೆ ಅಭಿಷೇಕ್ ತಂದೆ ಕೂಡ ನನ್ನ ಮಗಳಿಗೆ ಮೋಸ ಮಾಡಿದ್ದಕ್ಕಾಗಿ ಕ್ಷಮೆ ಕೇಳಿ ಆಕೆಯ ಮದುವೆಗೆ ಖರ್ಚು ಮಾಡಿದ್ದ ಸಂಪೂರ್ಣ ಹಣವನ್ನು ಹಿಂತಿರುಗಿಸಿದರು. 1 ವರ್ಷದ ನಂತರ ನಾನು ನನ್ನ ಮಗಳಿಗಾಗಿ ಮತ್ತೆ ವರ ಹುಡುಕಲು ಶುರು ಮಾಡಿದೆ.
ಈ ಬಾರಿ ನಾನು ಆಸ್ತಿ ಅಂತಸ್ತುಗಳಿಗಿಂತ ವ್ಯಕ್ತಿತ್ವ, ಪ್ರೀತಿ ಮತ್ತು ಪರಸ್ಪರ ಗೌರವಕ್ಕೆ ಹೆಚ್ಚು ಬೆಲೆ ನೀಡಿದೆ. ಅದೇ ಸಮಯದಲ್ಲಿ ಬೆಂಗಳೂರಿನಲ್ಲಿ ಕೆಲಸ ಮಾಡುವ ರಂಜಿತ್ ಎಂಬ ಯುವಕನ ಪರಿಚಯವಾಯಿತು. ರಂಜಿತ್ ಸರಳ, ಸದ್ಗುಣ ಸಂಪನ್ನ ಮತ್ತು ನನ್ನ ಮಗಳಂತೆ ಕಷ್ಟಗಳನ್ನು ಎದುರಿಸಿ ಮುನ್ನಡೆಯುತ್ತಿದ್ದ. ಅವನಿಗೆ ನನ್ನ ಮಗಳ ಹಿಂದಿನ ವಿಷಯ ತಿಳಿದಿದ್ದರೂ ಆಕೆಯನ್ನು ಗೌರವದಿಂದ ಮತ್ತು ಪ್ರೀತಿಯಿಂದ ನೋಡಿದ. ಅವರ ವಿವಾಹವು ಬಹಳ ಸರಳವಾಗಿ ಆತ್ಮೀಯರ ಸಮ್ಮುಖದಲ್ಲಿ ನಡೆಯಿತು. ನನ್ನ ಮಗಳು ಮೊದಲಿನ ಬಾಳಿನ ಎಲ್ಲ ನೋವುಗಳನ್ನು ಮರೆತು ರಂಜಿತ್ನ ಪ್ರೀತಿ ಮತ್ತು ಬೆಂಬಲದ ನೆರಳಿನಲ್ಲಿ ಹೊಸ ಜೀವನವನ್ನು ಶುರುಮಾಡಿದಳು. ಧನ್ಯವಾದಗಳು.